ಶಿಷ್ಯ, ಜೈ ಬ್ರಹ್ಮಚಾರಿ, ಜೈ ಜೈ ಪ್ರೇಮಾಚಾರಿ. ಮರಾಠಿ ಇಂದಿನಿಂದ ಚಾಲು ನಮ್ಮಿಬ್ಬರ ಜೊತೆ ನಿನ್ನ ಕರಾಟಿ. ಶಿಷ್ಯ,
ಗುರುವೇ,
ಏನಾದ್ರೂ ತಬಲಾ ಗಿಬಲ ತಂದಿಯನಲ್ಲಿ ಮಗನೇ?
ತಂದಿನಲ್ಲ ಗುರುವೇ,
ಹಂಗಾದ್ರೆ ಮತ್ತೆ ಯಾಕೆ ಸುಮ್ಮನೆ ನಿಂತಿದೆ?
ಏನ್ ಮಾಡ್ಲಿ?
ಸಿನಿಮೆಗೆ ಹಾಕಿ ರೆಡಿ ಮಾಡಿ ಕೊಡು.
ತಡಿ ತಡಿ, ಕೊಟ್ಟೆ ಗುರುವೇ. ಗುರುಗಳ
ಶಿಷ್ಯ,
ಬಂತ ಬಂತ ಬಂತ, ಶಬಾಷ್.
ವಾಹ್, ಆಹಾಹಾಹಾ.
ಆಹಾ, ತಗೋರಿ ಗುರುವೇ. ಜತ್ತ ಜಗ್ಗಿದಂದ್ರ ನಮ್ಮ ತಾಂಡ ಬಿಟ್ಟ ಮಲ್ಲೇಶ್ ಗುಡ್ಡ ಸೇರ್ಬೇಕು ನೀನ.
ಹಾ ಹಾ, ಹೌದಾ? ಹಂಗಾದ್ರೆ ಕೊಡು.
ಗುರುವೇ, ಇದ ಬಹಳ ಕಷ್ಟಪಟ್ಟ ತಂದಿನಿದನ್ನ.
ಶಿಷ್ಯ,
ಯಾಕಂದ್ರ ನಮ್ಮ ಗಾಂಧಾಳು ಠಾಕರ ಪೂಪ ಎತ್ತಿದ್ದ ಇದ್ರಾಗ,
ಹೌದಾ?
ಅದಕ್ಕ ಅಂತಾರ ಇದನ್ನ ಗಾಂಧಾಳಿ ಗುಸ್ಸ.
ಹಂಗಾದ್ರೆ ಶಿಷ್ಯ, ಇದಕ್ಕೊಂದು ಬೆಂಕಿ ಕಡ್ಡಿನಾರ ತಗೊಂಬರ್ಲಿ ಮಗನೇ.
ಗುರುವೇ, ಬ್ಯಾಂಕಿ ಕಾಡ್ಡಿ ಗುರುವೇ,
ಹಾ
ಅದನ್ನ ಬಾಯಾಗಿಡ್ರಿ, ನಾನು ಹಸ್ತೇನೆ.
ಹಾ ಶಿಷ್ಯ, ಬಾಯಾಗಿಟ್ರೆ ಕೆಳಕ್ ಬಂದ್ರೆ ಏನ್ ಮಾಡ್ಲು ಶಿಷ್ಯ?
ಗುರುವೇ, ಅದನ್ನ ಮುಂದ ಮಂದಿ ಕುಂತಾರಲ್ಲ ಮಾಡ್ತಾರ ಅವ್ರ, ನೀನು ಬಾಯಾಗಿಡ, ಇಲ್ಲ ಅಂದ್ರ ಅವ್ರು ತಗೊಂಡು ಬರ್ತಾರ ಮತ್ ಮ್ಯಾಲ.
ಹಾ, ಹೌದಾ? ಹಾ, ಹಂಗಾದ್ರೆ ಚಾಲು ಮಾಡ್ಲಿ ಅಂದ. ಶಿಷ್ಯ, ಇದ್ರಾಗ ಏನು ಬರುವುದಲ್ಲ ನಿನ್ನ ಗಾದಾಳಿ ಘೋಷ?
ಗುರುವೇ, ಆ ಶಬ್ದ ಇಷ್ಟ ಈಜಿ ಹೇಳಬೇಡ್ರಿ, ಅದು ಬಹಳ ಉದ್ದೈತಿ.
ಶಿಷ್ಯ, ಹ, ಹೌದಾ?
ಠಾಕ್ರ್ಯಾ ಪೂಪನ್ ಗಾಂಜಾಳಿ ಗುಸ್ಸಾ.
ಹಾ, ಚಾಲು ಮಾಡ ಶಿಷ್ಯ.
शुरू करेगा, शुरू कर.
ಗುರುವೇ ಬಂತ ಬಂತ, ಬಾ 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 ಬಾ. ಇಲ್ಲ ಚುಚ್ಚ ಬಂತ ಬಂತ ಗುರುವೇ, ಜಗ್ಗಿ ಜಗ್ಗಿ ಸೀದಾ ಮ್ಯಾಲ ಜಗ್ಗಿ ಬಿಟ್ಟಿರಿ. ಮಟ್ಟಂಕಣ ಕಣ ನಂಗ್. ಆಹಾ ಬಂತ.
ಆಹಾ ಶಿಷ್ಯ, ಏನು ಮಜಾ ಆಯ್ತಿಲೆ ಮಗನೇ ಇದ್ರಾಗ, ಭಾರಿ ಐತಿ ಇದು.
ಆ ಗುರುವೇ ಅಷ್ಟ ಮಜಾ ಅದಕ್ಕ ಅಂತಾರದನ್ನ ಬೇಡ, ಅದನ್ನ ಹೇಳಂಗಿಲ್ಲ. ಪದೇ ಪದೇ ಹೇಳಿದ್ರ ಮುಂದೆ ಕುಂತಾರಲ್ಲ ಎದ್ದು ಬಂದ್ಬಿಟ್ರೆ ಏನ್ ಮಾಡ್ಲಿ ರೀ ಗುರುವೇ?
ಆಹಾ ಆಹಾ, ನನ್ನ ಮುಂದೆ ನಿಂತಿರೋದು ರಂಬೇನೋ ಊರ್ವಶಿನೋ ಅಂತೀನಿ,
ರೀ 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 ಗುರುಗಳ, ನಿಮ್ಮ ಮುಂದೆ ನಿಂತಿರೋದು ರಂಬೆನೂ ಅಲ್ಲ, ಗಮಣಿ ನಾನೇನು ಅಲ್ಲ, ಭೀಮಣಿ ನಾನೇನು ಅಲ್ಲ,
ಮತ್ಯಾರಲ್ಲಿ ಹಳಕ ನನ್ನ ಮಗನೇ.
ಬರೀ ಬರೀ ಕರಿ ಮುಖಪ್ಪನ ಕತ್ತಿರಿ ಗುರುವೇ.
ಆ
ಹಾ
ಅವು ಇಲ್ಲಿ ಹೆಂಗ್ ಬಂದೋಲೆ ಶಿಷ್ಯ?
ಹಟ್ಟಿ ಮಂಡಿ ಹೊಂಟವಲ್ಲ, ಅದಕ್ಕೆ ಇಲ್ಲಿ ಬಂದವ್ರಿ ಗುರುವೇ.
ಭಾರಿ ಅದಾವ ಬಿಡು. ಏನ್ ಚಂದ ಬಂದ್ ನಿಂತೀಯ ನನ್ನ ಬಂಗಾರಿ, ಬಾರೇ ನನ್ನ ರಾಣಿ, ನೀನೇ ನನ್ನ ಚೆಲುವಿನ ಚಕೋರಿ.
ರೀ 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 ಗುರುಗಳ, ನಿಮಗ ತುಂಬಾ ನಿಶೆ ಆದಂಗ ಕಾಣಕತೈತಿ.
ಹಾ
ತತಾರಿಲ್ಲಿ ನಾನು ಜಗ್ತೀನಿ
ತಗೋ.
ಗುರುಗಳ.
ಹಾ
ನಿಮಗೆ ಜಗ್ಗಾಕ್ ಬರ್ಲಿಲ್ಲ, ಯಾಕಂದ್ರ ಟಾಕರ ಪೂಪ ಶೆತ್ತಿದ್ದ ಅವಾಗ ನೋಡಿದ್ ನಾನ.
ಹಾ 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 ಜಗ್ ನೋಡ.
ಒಂದ್ ಕಾಲ ಮುಂದ ಒಂದ್ ಕಾಲ ಹಿಂದ ಜಗ್ಗ ಜಗ್ಗಿದ್ರ ಆಮೇಲೆ ಹೇಳ್ತಂತಡಿ.
ಹಾ ಹಾ ಹಾ
ಹೌದು ಸ್ವಾಮಿ,
ಏನ್ ಹೌದು ಸ್ವಾಮಿ, ಇದ್ರ ಹೊಗಿನ ಬರಾಕತ್ತಿಲ್ಲ.
ಹೌದು ಸ್ವಾಮಿ.
ಹೋಗಿ ಬಂತು.
ಹಾ
ನೀ ಇಲ್ಲಿ ಬಂದು ನಿಂತೀಯಲ್ಲ ಡಿಂಗರ್ ಬಿಲ್ಲಿ, ಬಾರೇ ನನ್ನ ಮರಾಠಿ, ಇವತ್ತ ಇಬ್ರು ಕೂಡಿ ಆಡೋ ಕರಾಟಿ.
ನನಗ್ ನಾಚಿಕೆ ಆಗ್ತೈತಿ.
ಹಿಂಗ ಯಾಕ ನಾಸ್ತಿ? ಬಾರ ನನ್ನ ಚೆಲುವಿ. ಆಹಾ,
ನನಗೆ ಕೋಪ.
ಕೋಪ ಯಾಕ ಮಾಡ್ಕೊಂತಿ? ಬಾರ ನನ್ನ ಡಿಂಗರ್ ಬಿಲ್ಲಿ.
ಓ ಕೊಂದಲೆ ಮಗನೇ,
ಯಾಕಲ್ಲೇ ಶಬ್ಬಾಸ, ಏನಾತ?
ಮತ್ತೇನಾತಂತೀಯಲ್ಲೇ, ಬಂದ ನಾಯಿ ಕಡದಂಗ್ ಕಡದ ಓಸು ಜೊಮ್ ಸುರಿಸಿ ಮತ್ತೇನಾತಂತ ಕೇಳ್ತೀಯಲ್ಲೇ ಮಂಗ್ಯ ನನ್ನ ಮಗನೇ.
ಯಾಕಂದ್ರ ಈ ಹಿಂದ್ ಹೋತಲ್ಲ 16 ಮನ್ಯಾಗ ಏನ್ ತಿಂದಿಲ್ಲ, ಅದಕ್ಕ ಮುಂದ ನಿಂದ ಹಾ ಅಂತ ಅಂದ ಕಟ್ ಮಾಡ್ಬಿಟ್ಟೆ.
ಲೇ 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 ಲೇ, ನಿನಗೂ ನಿಶೆ ಬಹಳ ಆದಂಗ ಆಗೈತಿ. ತಾಂಬ ಇನ್ನೊಂದ್ ತಮ್ಮ ಜಗ್ತಾನೆ
ನಿಂದು ಜಗ್ಗದ ಬಾಳ ಐತಿ ಬಿಡಪ್ಪ. ಜಗ್ಗ
ತಾ.
ಮಗ ದೇವರಾಣಿ ಹೇಳತ್ತ ನೋಡ್ರಿ, ಆಗಲೇ ಏನ ಉಳ್ಕೊಂಡಿದ್ದ, ಈಗ ಮಾತ್ರ ಸ್ವಚ್ಛ ಕಂಡ ಬೆಳಗ್ಗೆ ಕಟ್ಗಿ ರೆಡಿ. ಡಂಕಳ ಕಂಡ ಕಂಡ ಡಂಕಳ ಕಂಡ ಕಂಡ ಡಂಕಳ ಕಂಡ ಕಂಡ ಡಂಗ್.
ಆಹಾ, ಎಷ್ಟು ಚಂದ ನಿಂತೀಯ ನನ್ನ ಮರಾಠಿ.
ಆ
ಬಾರೇ ನನ್ನ ರಾಣಿ, ನೀನೇ ನನ್ನ ರಾಣಿ.
ಬಾರೋ ನನ್ನ ಮಾವ, ಇವತ್ತಾತ್ ನೋಡ್ ನನಗ ಗಾವ. ಆಹಾ,
ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಬೆಳಗ್ಗೆ ಬೆಳಗ್ಗೆ ತೆಕ್ಕ ಬಡ್ಕೊಂಡು ನಿಂತಾವಲ್ಲ ಇವು. ನಮಸ್ಕಾರ ರೀ ಸ್ವಾಮಿಗಳು.
ನಾವು
ಜೈ ಬ್ರಹ್ಮಚಾರಿ, ಜೈ ಜೈ ಪ್ರೇಮಾಚಾರಿ. ಛ, ನಾವು ಹೆಣ್ಣುಗಳ ಮುಖವನ್ನು ನೋಡಲಾರೆ, ಏನಿದ್ದರೂ ಅವರ ಕೈಗಳನ್ನು ನೋಡಿ ಭವಿಷ್ಯ ಹೇಳುತ್ತೇವೆ.
ಹಂಗ್ಯಾಕ್ರಿ ಸೋಮಾರ, ಏನಾತು?
ಏನಾಕೈತಿ? ಸೋಮವಾರದೆಲ್ಲ ಡೌನ್, ಮರಿ ಸೋಮವಾರದ ಈಗ ಹುರುಪ.
ಹಂಗಂದ್ರ ಏನ್ರಿ ಸೋಮಾರ ನೀವ್ ಹೇಳೋದು ಅರ್ಥ?
ಅರ್ಥ ಮುಂದ ಈಗ ಅನರ್ಥ.
ಇಷ್ಟ ಮಠ ಜಗಿ ಜಗಿ ಸ್ವಾಮಿಯರ್ದೆಲ್ಲ ಇಳೇ ಬಿದ್ದತಿ.
ಆಟ ಎಲ್ಲಾರ್ದು ಮುಂದ್ ಮಾಡಕ್ ಬಂದಿರ್ ನೀವ್ ಅಂದಂಗಾತು.
ಇನ್ ನೀ ಬಂದೆ. ಹೌದು.
ಮಾಡ್ರಿ ಮಾಡ್ರಿ, ಬೇಗ ಮಾಡ್ರಿ.
ಹಂಗಾದ್ರ ತೋರ್ಸ್, ಹಂಗಾದ್ರ ತೋರ್ಸೇ ಬಿಡ್ರಲ್ಲ ನಿಮ್ದ.
ನಂದು ಸ್ವಲ್ಪ ಹೇಳ್ರಲ್ಲ. ಏನ್ರಿ ಸೋಮಾರ ಅದು ನಂದು ನಿಮಗ್ ತೋರ್ಸೋದು?
ಅದೇ ರೀ ನಿಮ್ಮ ಭವಿಷ್ಯ ಹೇಳೋ ಕೈ.
ಕೈ ತಗೊಳ್ರಲ್ಲ.
ಬರ್ರಲ್ಲ, ನಿನ್ ಕೈ ಕೊಟ್ಟು ಕೊಟ್ಟು ಕೊಟ್ಟ ಎಲ್ಲರಿಗೂ ಎದಗಿಡ್ಸಿದಿ. ಆಹಾ ಆಹಾ, ಈ ಕೈ ನಿನ್ನೆ ಯಾಕೆ ಸಿಗಬಾರ್ದಿತ್ತು? ಲೇ ಸುಂದರವಾದ ಹೆಣ್ಣೆ, ಏನು ನಿನ್ನ ಕೈ ರೇಖೆಗಳು? ಅವನೇ ನಿನ್ನ ಗಂಡ ಪೊಲೀಸ್ ಬದ್ಮಾಸ್ ಅಂತ ಹೇಳಾಕತ್ತೈತ್ಲೇ ಹುಡುಗಿ ನಿನ್ನ ಕೈ.
ಆ ಮಗ ಬಹಳ ಸುಳ್ಳು ಹೇಳ್ತಾನ್ರಿ. ಅವ ನನ್ನ ಶಿಷ್ಯ, ನಾನು ಅವನ ಗುರು.
ಹಾ
ಆ ಮಗ ನನಗ ತಿರುಮಂತ್ರ ಇಡಕ್ ಬರಕತ್ತ, ನಾ ಬಿಟ್ಟಿನಿ. ಕೊಡ್ರಿ ನಿಮ್ ಕೈನ, ನಾ ಹೇಳ್ತೀನಿ ನನ್ನ ಭವಿಷ್ಯನ ಭಾರಿ ಚಲೋ ಹೇಳ್ತಾನೆ.
ಏ ಭಾರಿ
ಹಂಗ ಚಲೋ ಹೇಳ್ತೀರಾ ಮತ್ತ?
ಹಾ, ಫಸ್ಟ್ ಕ್ಲಾಸ್ ಆಗಿ ಹೇಳ್ತಾನೆ.
ಭಾರಿ.
ಹಂಗಾರ ನಂದು ನೋಡೇ ಬಿಡ್ರಿ.
ಹಾ ಕೊಡ್ರಿ.
ಅಲ್ಲೇ ಸ್ಟಾಪ್ ಸ್ಟಾಪ್ ಸ್ಟಾಪ್, ಮೇಲೆ ಏರ್ಬಾರ್ದು.
ಆಹಾ, ಹೇ ಬಾಲೆ, ಅಕಟಕಟಟ, ಏನು ನಿನ್ನ ಕೈ ರೇಖೆಗಳು?
ಹಾ ಹಾ,
ಈ ನಿನ್ನ ಕೈ ರೇಖೆಗಳು ಹೇಳುತ್ತಿವೆ ಅವನೇ ನಿನ್ನ ಮಾವ. ಶಬ್ಬಾಸ್ ಮಾವ ಅನ್ನಕತ್ತಾವಲೆ ಮರಾಠಿ.
ಶಬಾಷ್ ಅನ್ನಾಗತ್ತಾವ, ಇದು ಬದಮಾಶ್ ಅನ್ನಾಗತೈತಿ.
ಹಾ ಹಾ,
ಹೌದೇನ್ರ? ಬದಮಾಶ ಶಬಾಷ.
ಏ ಹಂಗಾದ್ರ ನಮ್ಮ ಗುರುತು ನಿನಗ.
ಇದು ಐತೆ ಅಂದಂಗ ಆತ.
ಹಾ, ನನ್ನ ಯಾರಂತ ತಿಳ್ಕೊಂಡಿರಿ ನೀವ?
ಯಾರೇ
CID officer ಇದ್ದಂಗ ನಾ.
ಹಗ್ಗ
ಹಂಗ ನೋಡಿದ ತಕ್ಷಣ ಒಬ್ರು ಯಾರ್ಯಾರು ಹೆಂಗ ಹೆಂಗ ಅಂತ ತಿಳ್ಕೊಂಡ್ಬಿಡ್ತೀವಿ ನಾವು.
ಏ ಹಂಗಾದ್ರ
ಬಾರಪ್ಪ ಬಾ, ನಿಮ್ದು ಹೇಳ್ತೀನಿ.
ನಮ್ಮ ಮೆಡ್ಲೇರಿ ತಂಡದಾಗ ನಿಂದು ವರ್ಚಸ್ ಬಾಳ ಇದ್ದಂಗ ಕಾಣಕತ್ತೈತಿ.
ಬಹಳ ವರ್ಚಸ್.
ಒಂದ್ ಸಲ ಕಾಲಿಟ್ರೆ ನಮ್ಮದ ವರ್ಚಸ್ಸು.
ನೀ ಕಾಣ್ತೀಯ ಬಹಳ ಫೇಮಸ್. ಇದು ಅಪರೂಪನಾಗ ಎಬಸಲ್ಲ ಒಂದ್ ಸ್ವಾಮಿಯಾರ್ದ ಬುಲ್ಬುಲ್.
ಹೌದಾ? ನಡಿಯ ಬುಲ್ಬುಲ.
ಹಾ.
ಕುಣದಾಗ ಇದ ಮೈಕ್ ಡೌನ್ ಆತೇನಿದ.
ಅದ ಹಂಗ ಡೌನ್ ಆಗ್ತಿರ್ತತ್ ನಾವು ಕುಣದು.
ಹಂಗಂದ ನಮ್ ಸ್ವಾಮಿಯಾರ್ದು ಡೌನ.
ಡೌನ್ ಆಗೈತಿ.
ಹಾ.
ಮುಂದಿನ ಪ್ರೈಸ್ದಾಗ ಚಾರ್ಜ್ ಮಾಡೋಣಂತ.
ನಿಂದ ಬಾಳ ಚಾರ್ಜ್ ಆಗೈತಿ, ಒಳಗ್ ತೋರಿಸ್ತೀನಿ ಬಾ ನೀನು.
ಹಾ, ಹೋಗೋಣ.